ನಮಸ್ಕಾರ ಸ್ನೇಹಿತರೆ, Pailoor ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಎರಡು ರೀತಿಯಲ್ಲಿ ಅಕ್ಕಿ ಮುದ್ದೆ ಮಾಡೋದು ಹೇಗೆ ಅಂತ ನೋಡುವ. ಮೊದಲಿಗೆ ಬೆಳ್ತಿಗೆ ಅಕ್ಕಿ ಮುದ್ದೆ ಮಾಡೋದು ಹೇಗೆ ಅಂತ ನೋಡುವ. ಇದಕ್ಕೆ 3 ಲೋಟ ದೋಸೆ ಅಕ್ಕಿ ತಗೊಂಡಿದ್ದೇನೆ. ಇದನ್ನು 3 ಗಂಟೆಗಳ ಕಾಲ ಚೆನ್ನಾಗಿ ತೊಳೆದು ನೆನೆ ಹಾಕುವ. ಇದಕ್ಕೆ ಕರಿಬೇವಿನ ಸೊಪ್ಪು, ತೆಂಗಿನಕಾಯಿ ಮತ್ತು ನೆನೆಸಿಟ್ಟ ಅಕ್ಕಿ ಇಷ್ಟನ್ನು ರೆಡಿ ಮಾಡಿಕೊಂಡಾಯಿತು. ಈಗ ಕರಿಬೇವಿನ ಸೊಪ್ಪನ್ನು ಮಿಕ್ಸಿ ಜಾರಿಗೆ ಹಾಕುವ. ಆಮೇಲೆ ತೊಳೆದಿಟ್ಟುಕೊಂಡ ಅಕ್ಕಿಯನ್ನು ಕೂಡ ಹಾಕಿ ಸ್ವಲ್ಪ ನೀರು ಹಾಕಿ ತರಿ ತರಿಯಾಗಿ ರುಬ್ಬಿಕೊಳ್ಳುವ. ನೀರು ಸ್ವಲ್ಪ ಜಾಸ್ತಿ ಅಂತಾದರೂ ತೊಂದರೆ ಇಲ್ಲ, ಎಲ್ಲ ಅಕ್ಕಿಯೆಲ್ಲ ಹಾಕಿ ರುಬ್ಬಿಕೊಳ್ಳುವ. ತರಿ ತರಿ ಅಂದರೆ ಇಡ್ಲಿ ತರಿಗಿಂತ ಸ್ವಲ್ಪ ದೊಡ್ಡಕ್ಕೆ ಇರಲಿ, ತುಂಬ ಸಣ್ಣದು ನೈಸಾಗಿ ಮಾಡಿಕೊಳ್ಳೋದು ಬೇಡ. ಒಮ್ಮೆಲೆ ಫುಲ್ಲು ಮಿಕ್ಸಿ ಸ್ಪೀಡಲ್ಲಿಟ್ಟು ಗ್ರೈಂಡ್ ಮಾಡೋದು ಬೇಡ. ಆಗಾಗ ಲೋ ಮೋಡಲ್ಲಿ ಇಟ್ಟುಕೊಂಡು ಅದನ್ನು ರುಬ್ಬಿಕೊಳ್ಳುವ. ನೋಡಿ, ಈಗ ತರಿ ತರಿ ರುಬ್ಬಿ ಆಯಿತು. ಇದನ್ನೀಗ ಒಂದು ಬಾಣಲೆಗೆ ಹಾಕಿಕೊಳ್ಳುವ. ಮಿಕ್ಸಿ ಜಾರಿಗೂ ನೀರು ಹಾಕಿಕೊಳ್ಳುವ. ಸ್ವಲ್ಪ ಜಾಸ್ತಿ ಹಾಕಿದರೆ ಏನಾಗುವುದಿಲ್ಲ, ಹೆಚ್ಚು ಕಡಿಮೆ ಒಂದು ಗ್ಲಾಸೆಲ್ಲ ನೀರು ಹಾಕಿಕೊಳ್ಬೋದು. ನೋಡಿ, ನಾನೀಗ 2.5 ಮುಷ್ಟಿ ಆಗುವಷ್ಟು ತೆಂಗಿನ ತುರಿಯನ್ನು ಈ ಬಾಣಲೆಗೆ ಹಾಕ್ಕೊಂಡಿದ್ದೇನೆ, ಅಕ್ಕಿ ಹಿಟ್ಟಿಗೆ ಹಾಕಿಕೊಂಡಿದ್ದೇನೆ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಸ್ವಲ್ಪ ನೀರು ಕೂಡ ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡುವ. ಆಮೇಲೆ ಇದನ್ನು ಒಲೆ ಮೇಲಿಟ್ಟು ಚೆನ್ನಾಗಿ ಕಾಯಿಸಿಕೊಳ್ಳಬೇಕು. ಹಿಟ್ಟು ಮುದ್ದೆಯಾಗುತ್ತಾ ಬರಬೇಕು. ತಳ ಹಿಡಿಯದಂತೆ ಮಿಕ್ಸ್ ಮಾಡ್ತಾಯಿರಿ.
ಫಾಸ್ಟ್ ಫಾಸ್ಟ್ ಆಗೋದಿಲ್ಲ ಅಂತಾದರೆ ಸ್ವಲ್ಪ ಲೋ ಫ್ಲೇಮ್ ಮಾಡಿಕೊಂಡು ಮಿಕ್ಸ್ ಮಾಡಿ. ಆದರೆ ಕೈ ಬಿಡದೆ ಮಿಕ್ಸ್ ಮಾಡ್ತಾಯಿರಿ. ನೋಡಿ, ಆಗಕ್ಕಿಂತ ಸ್ವಲ್ಪ ಗಟ್ಟಿಯಾಗುತ್ತಾ ಬಂತಲ್ಲ, ಇದು ಇನ್ನೂ ಕೂಡ ಗಟ್ಟಿಯಾಗಬೇಕು. ನೋಡಿ, ಇದು ಮತ್ತು ಸ್ವಲ್ಪ ಗಟ್ಟಿಯಾಯಿತು ಹಿಟ್ಟು. ಇದು ಇನ್ನೂ ಕೂಡ ಗಟ್ಟಿಯಾಗಬೇಕು. ಬೇವಿನ ಸೊಪ್ಪೆಲ್ಲ, ಕರಿಬೇವಿನ ಸೊಪ್ಪೆಲ್ಲ ಹಾಕಿ ಮಾಡೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಪರಿಮಳವು ಜಾಸ್ತಿ ಇರ್ತದೆ. ತೆಂಗಿನಕಾಯಿ, ಕರಿಬೇವಿನ ಸೊಪ್ಪೆಲ್ಲ ಹಾಕಿ ಮಾಡಿದ ಮುದ್ದೆ ಬಹಳ ರುಚಿಯಾಗಿರ್ತದೆ. ಮಾಡಲಿಕ್ಕೂ ಸುಲಭ, ತಿನ್ನಲಿಕ್ಕೂ ರುಚಿ. ನೋಡಿ, ಇದೀಗ ಮತ್ತು ಸ್ವಲ್ಪ ಗಟ್ಟಿಯಾಯಿತು. ಚೆನ್ನಾಗಿ ಮಿಕ್ಸ್ ಮಾಡುವ. ಉರಿ ಸಣ್ಣದೇ ಇರಲಿ. ಕೈಗೆ ಅಂಟುವುದಿಲ್ಲ ಅಂತ ಆಗುವಾಗ ಉರಿ ಆಫ್ ಮಾಡಿ. ನೋಡಿ, ಇಡ್ಲಿ ಪಾತ್ರವನ್ನು ನೀರು ಹಾಕಿ ಈ ರೀತಿ ರೆಡಿ ಮಾಡಿ ಇಟ್ಟುಕೊಳ್ಬೇಕು. ಉಂಡೆ ಮಾಡಿ ಡೈರೆಕ್ಟ್ ಮತ್ತೆ ಇಟ್ಟುಕೊಳ್ಬೋದು ಬೇಯಲಿಕ್ಕೆ. ಹೀಗೆ ಇಡ್ಲಿ ಪಾತ್ರದಲ್ಲಿ ನೀರು ರೆಡಿ ಮಾಡಿ ಇಟ್ಟುಕೊಂಡು ಕೈಗೆ ಸ್ವಲ್ಪ ನೀರು ಪಸೆ ಮಾಡಿಕೊಂಡು ಈ ಹಿಟ್ಟನ್ನು ಹೀಗೆ ಉಂಡೆ ಕಟ್ಟಿಕೊಳ್ಳುವ. ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಇಡ್ಲಿ ಪಾತ್ರದೊಳಗೆ ಬೇಯಲಿಕ್ಕಿಡುವ. ಅದು ಬೆಳ್ತಿಗೆ ಮುದ್ದೆ ಆದ ಕಾರಣ ನಮ್ಮ ಅಮ್ಮ ಎಲ್ಲ ಹೇಳ್ತಿದ್ರು, ಅದು ಮಧ್ಯದಲ್ಲಿ ಒಂದು ಹೋಲ್ ಥರ ಮಾಡಬೇಕು ಅಂತ, ಇಲ್ಲಾಂದರೆ ಅದು ಪಿಂಡದಾಗೆ ಕಾಣ್ತದೆ ಅಂತ ಅಮ್ಮನಿಗೆ ಅವರ ಅಜ್ಜಿ ಎಲ್ಲ ಹೇಳ್ತಿದ್ರಂತೆ. ಹಾಗಾಗಿ ಅಮ್ಮ ಕೂಡ ಹೀಗೆ ಮಾಡ್ತಿದ್ದರು, ಮಧ್ಯದಲ್ಲಿ ಒಂದು ಹೋಲ್ ಥರ. ಅದು ಬೆಳ್ತಿಗೆ ಅಕ್ಕಿಯ ಮುದ್ದೆ ಆದ ಕಾರಣ ಆ ರೀತಿ ಮಾಡೋದು ಒಳ್ಳೆಯದು ಅಂತ ಹೇಳ್ತಿದ್ರು.
ಹೀಗೆ ಎಲ್ಲ ಹಿಟ್ಟನ್ನು ಉಂಡೆ ಮಾಡಿ ಇಡ್ಲಿ ಪಾತ್ರದೊಳಗೆ ಬೇಯಲಿಕ್ಕಿಡುವ. ಅದು ನೀರಪಸೆ ಮಾಡಿ ಉಂಡೆ ಕಟ್ಟೋದು ಯಾಕೆ ಅಂತ ಹೇಳಿದರೆ ಮುದ್ದೆ ಎಲ್ಲ ಮುಳ್ಳು ಮುಳ್ಳಿನ ಥರ ಕಾಣದೆ ಚೆಂದ ಕಾಣ್ತದೆ, ಅದಕ್ಕೋಸ್ಕರ. ಹಾಗೆ ಇದನ್ನು ಈಗ ಬೇಯಲಿಕ್ಕಿಡುವ. ನೀರು ಕುದಿಲಿಕ್ಕೆ ಶುರು ಆದ ಮೇಲೆ 1 ಗಂಟೆ ಬೇಯಲಿಕ್ಕೆ ಟೈಮ್ ಬೇಕಾಗ್ತದೆ. ನೀವು ಮುಕ್ಕಾಲು ಗಂಟೆ ಆದ ಮೇಲೆ ಉರಿ ಸಣ್ಣದು ಮಾಡಿ, ಮತ್ತು ಕಾಲು ಗಂಟೆ ಸಣ್ಣ ಉರಿಯಲ್ಲಿ ಇರಲಿ. ಟೋಟಲ್ಲು 1 ಗಂಟೆ ಸಾಕು ನೀರು ಕುದಿಲಿಕ್ಕೆ ಶುರುವಾದ ಮೇಲೆ. ನೋಡಿ, ಚೆನ್ನಾಗಿ ಈಗ ಮುದ್ದೆ ರೆಡಿಯಾಗಿದೆ ಬೆಂದು. ಇದನ್ನೀಗ ನಿಮ್ಮ ಇಷ್ಟದ ಚಟ್ನಿಯ, ಸಾಂಬಾರ ಹಾಗೆ ಅದು ಯಾವುದರ ಜೊತೆ ಸರ್ವ್ ಮಾಡಿ. ತುಪ್ಪವ ತೆಂಗಿನೆಣ್ಣೆಯ ಯಾವುದು ಬೇಕಾದರೂ ಹಾಕ್ಕೊಂಡು ತಿನ್ಬೋದು. ನೋಡಿ, ರುಚಿಯಾದ ಆರೋಗ್ಯಕರವಾದ ಬೆಳ್ತಿಗೆ ಅಕ್ಕಿ ಮುದ್ದೆ ರೆಡಿ. ನೀವು ಮಾಡ್ತೀರಲ್ಲ, ಹೇಗೆ ರುಚಿ ಆಗ್ತದ ಅಂತ ನೀವು ಕೂಡ ಟ್ರೈ ಮಾಡಿ ನೋಡಿ. ಇನ್ನೊಂದು ರೀತಿಯ ಮುದ್ದೆ ಅಂದರೆ ನಾವು ಅಕ್ಕಿ ಉಂಡೆ ಅಂತಲೂ ಹೇಳ್ತೇವೆ. ಇದು ಕುಚಿಲಕ್ಕಿದು. ನಾನು 4 ಗ್ಲಾಸು ಕುಚಿಲಕ್ಕಿ ತೆಕ್ಕೊಂಡಿದ್ದೇನೆ, 1 ಗ್ಲಾಸು ಬೆಳ್ತಿಗೆ ಅಕ್ಕಿ. ಇದೆಲ್ಲವನ್ನು ಒಟ್ಟಿಗೆ ನೆನೆ ಹಾಕಿ 6 ಅಥವಾ 7 ಗಂಟೆ ನೆನೆ ಹಾಕಲಿಕ್ಕೆ ಇಟ್ಟುಕೊಳ್ಬೇಕು. ಆಮೇಲೆ ಇದನ್ನು ಕೂಡ ಹಾಗೆ ತರಿ ತರಿಯಾಗಿ ರುಬ್ಬಿಕೊಳ್ಬೇಕು. ಇದು ಕುಚಿಲಕ್ಕಿಗೆ ಬೆಳ್ತಿಗೆ ಅಕ್ಕಿ ಹಾಕೋದು ಯಾಕೆ ಅಂತಂದರೆ ಅದು ಹಿಟ್ಟು ಸ್ವಲ್ಪ ಅಂಟಾಗಿ ಬಂದು ಮುದ್ದೆ ರುಚಿಯಾಗಲಿಕ್ಕೆ ಒಳ್ಳೆಯದು ಅಂತೇಳಿ ಅಮ್ಮ ಎಲ್ಲ ಹೇಳ್ತಿದ್ರು. ಹಾಗೆ ನಾನು 4 ಲೋಟ ಕುಚಿಲಕ್ಕಿ, 1 ಲೋಟ ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ. 6ರಿಂದ 7 ಗಂಟೆಗಳ ಕಾಲ ನೆನೆ ಹಾಕಲಿಕ್ಕಿಟ್ಟು ಹೀಗೆ ಮಿಕ್ಸಿಯಲ್ಲಿ ಚೆನ್ನಾಗಿ ತೊಳೆದು ಮಿಕ್ಸ್ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದು ಕೂಡ ಹಾಗೆ ನೀರು ಸ್ವಲ್ಪ ಜಾಸ್ತಿ ಆದರೂ ರುಬ್ಬುವಾಗ ತೊಂದರೆ ಆಗುವುದಿಲ್ಲ.
ಹೀಗೆ ನೀರು ಹಾಕಿ ತರಿ ತರಿ ರುಬ್ಬಿಕೊಳ್ಳುವ. ತುಂಬ ನೈಸ್ ಆಗೋದು ಬೇಡ. ಇಡ್ಲಿ ತರಿ ರುಬ್ಬುವುದಕ್ಕಿಂತಲೂ ಸ್ವಲ್ಪ ದೊಡ್ಡಕ್ಕೆ ತರಿ ತರಿಯಾಗಿ ರುಬ್ಬಿಕೊಳ್ಳಿ. ಇದನ್ನು ಕೂಡ ಒಂದು ಬಾಣಲೆಗೆ ಹಾಕಿಕೊಳ್ಳುವ. ಇನ್ನೊಂದು ಬ್ಯಾಚಲ್ಲಿ ಕೂಡ ಅಕ್ಕಿ ಹಾಕಿ ರುಬ್ಬಿಕೊಳ್ಳುವ. ಹಾಗೆ ಎಲ್ಲ ಅಕ್ಕಿಯನ್ನು ಆ ಥರ ರುಬ್ಬಿಕೊಂಡು ಹಿಟ್ಟು ರೆಡಿ ಮಾಡಿಕೊಳ್ಳುವ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸಿಕೊಳ್ಳುವ. ಮತ್ತು ಸ್ವಲ್ಪ ನೀರು ಕೂಡ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ನೀರು ಸ್ವಲ್ಪ ಜಾಸ್ತಿ ಆದರೂ ಎಂಥ ತೊಂದರೆ ಆಗೋದಿಲ್ಲ. ಹಾಗೆ ಅಂತೇಳಿ ಸಿಕ್ಕಾಪಟ್ಟೆ ನೀರು ಕೂಡ ಹಾಕಿಕೊಳ್ಬೇಡಿ. ನೋಡಿ, ಹಿಟ್ಟು ಯಾವ ಹದಕ್ಕೆ ಬೇಕು ಅಂತ ಹೇಳೋದು ನಿಮಗೆ ಅಂದಾಜಾಗ್ಬೋದು ಈಗ. ಇದನ್ನು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಚೆಕ್ ಮಾಡಿಕೊಳ್ಳಿ. ನೀರು ಬೇಕು ಅಂತಾದರೆ ಸ್ವಲ್ಪ ಹಾಕಿಕೊಳ್ಳಬಹುದು. ಒಲೆಯ ಮೇಲಿಟ್ಟು ಇದನ್ನು ಕೂಡ ಚೆನ್ನಾಗಿ ಕಾಯಿಸಿಕೊಳ್ಳುವ. ತಳ ಹಿಡಿಯದಂತೆ ಮಿಕ್ಸ್ ಮಾಡ್ತಾ ಇರಬೇಕು. ಇದು ಹಿಂದಿನ ದಿನ ರಾತ್ರಿ ಎಲ್ಲ ರೆಡಿ ಮಾಡಿ ಇಟ್ಟುಕೊಂಡ್ರೆ ಮಾರನೇ ದಿನ ಬೆಳಿಗ್ಗೆಗೆ ಬೇಯಲಿಕ್ಕೆ ಇಡಲಿಕ್ಕೆ ಸುಲಭ ಆಗ್ತದೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಈ ಮುದ್ದೆಯು ಕುಚ್ಚಲಕ್ಕಿ ಪರಿಮಳ ಎಲ್ಲ ಬರುವುದರಿಂದ ರುಚಿಯಾಗಿರ್ತದೆ. ಉರಿ ದೊಡ್ಡದೇ ಇಟ್ಟುಕೊಂಡಿದ್ದೇನೆ. ನಿಮಗೆ ಮಿಕ್ಸ್ ಮಾಡಲಿಕ್ಕೆ ಹೇಗೆ ಅನುಕೂಲವೋ ಆ ರೀತಿ ಉರಿ ಇಟ್ಟುಕೊಂಡು ಮಿಕ್ಸ್ ಮಾಡ್ತಾಯಿರಿ. ನೋಡಿ, ಇದು ಕೂಡ ಈಗ ಸ್ವಲ್ಪ ಗಟ್ಟಿಯಾಗ್ತಾ ಬರಲಿಕ್ಕೆ ಶುರುವಾಗಿದೆ.
ನೋಡಿ, ಇದೀಗ ಮತ್ತು ಸ್ವಲ್ಪ ಗಟ್ಟಿಯಾಯಿತು. ತಳ ಹಿಡಿಯದಂತೆ ನೋಡಿಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕಾಗ್ತದೆ. ಈಗ ಉರಿ ಸ್ವಲ್ಪ ಸಣ್ಣದು ಮಾಡಿಕೊಂಡೆ. ಗಟ್ಟಿ ಆಗ್ತಾ ಇರುವಾಗ ದೊಡ್ಡ ಉರಿಯಲ್ಲಿದ್ದರೆ ಮಿಕ್ಸ್ ಮಾಡಿಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಇದೀಗ ಸಾಕು. ನೋಡಿ, ಹಿಟ್ಟು ಈ ರೀತಿ ಮುದ್ದೆಯಾಗಿದೆ, ಗಟ್ಟಿಯಾಗಿದೆ. ಈಗ ಇದನ್ನು ಕೈಗೆ ನೀರ ಪಸೆ ಮಾಡಿಕೊಂಡು ಈ ರೀತಿ ಉಂಡೆ ಕಟ್ಟಿಕೊಳ್ಳುವ. ಉಂಡೆ ಮಾಡಿಕೊಂಡ್ರೆ ಆಯಿತು. ಈ ರೀತಿ ಉಂಡೆ ಮಾಡಿಕೊಳ್ಳುವ. ನೋಡಿ, ಕೈಗೆ ನೀರು ಪಸೆ ಮಾಡಿಕೊಳ್ಳೋದು ಅದೇ ಆಗ ಹೇಳಿದನಲ್ಲ, ಅದೇ ಆ ಕಾರಣಕ್ಕೋಸ್ಕರ. ಅಂದರೆ ಮುದ್ದೆ ಚೆಂದ ಕಾಣಲಿಕ್ಕೆ ಚಂದ ಇರ್ತದೆ ನೀರ ಪಸೆ ಮಾಡಿಕೊಂಡು ಮುದ್ದೆ ಮಾಡಿದರೆ. ನೋಡಿ, ಇದೆಲ್ಲ ಮಾಡಿ ಆಯಿತು. ಹಿಟ್ಟನ್ನೆಲ್ಲ ಮುದ್ದೆ ಮಾಡಿ ಆಯಿತು. ಈಗ ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಇದು ಹಿಂದಿನ ದಿನ ರಾತ್ರಿ ರೆಡಿ ಮಾಡಿ ಇಟ್ಟುಕೊಂಡದ್ದು. ಮರುದಿನ ಬೆಳಿಗ್ಗೆ ಬೇಯಲಿಕ್ಕೆ ಇಡಲಿಕ್ಕೆ ಸುಲಭ ಆಗ್ತದೆ ಅಂತ. ನಾನು ಇಡ್ಲಿ ಪಾತ್ರಕ್ಕೆ ಬೇಯಲಿಕ್ಕೆ ಇಡುವಾಗ ವೀಡಿಯೋ ತೆಗಿಲಿಲ್ಲ. ಹೀಗೆಲ್ಲ ನೀರು ಕುದಿಲಿಕ್ಕಿಟ್ಟು ಇದನ್ನು ಬೇಯಲಿಕ್ಕಿಟ್ಟಿದ್ದೆ. ಸುಮಾರಿಗೆ 1.5 ಗಂಟೆ ಹೊತ್ತು ಬೇಯಲಿಕ್ಕೆ ಬೇಕಾಗ್ತದೆ. 1.25 ಗಂಟೆ ದೊಡ್ಡ ಉರಿಯಲ್ಲಿ ಬೇಯಿಸಿಕೊಂಡು 1/4 ಗಂಟೆ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಳಿ. ನೋಡಿ, ಮುದ್ದೆ ಎಲ್ಲ ಚೆನ್ನಾಗಿ ಬೆಂದು ರೆಡಿಯಾಗಿದೆ. ಈಗ ಇದನ್ನು ನಿಮ್ಮ ಇಷ್ಟದ ಚಟ್ನಿಯೊಂದಿಗೆ ತಿನ್ಬೋದು. ನಮ್ಮ ಚಾನಲಲ್ಲಿ ಅಕ್ಕಿ ಸೇಮಿಗೆ ರೆಸಿಪಿಯಲ್ಲಿ ನೀರುಳ್ಳಿ ಚಟ್ನಿ ಮಾಡೋದು ಹೇಗೆ ಅಂತ ಅದರ ರೆಸಿಪಿ ಇದೆ, ನೀವು ಅದನ್ನು ಚೆಕ್ ಮಾಡಿಕೊಳ್ಬೋದು. ನೀರುಳ್ಳಿ ಚಟ್ನಿಯೊಂದಿಗೆ ತಿನ್ನಲಿಕ್ಕೆ ಭಾಳ ರುಚಿಯಾಗಿರ್ತದೆ. ಜೇನುತುಪ್ಪ ಅಥವಾ ಬೆಲ್ಲದ ರವೆಯಲ್ಲಿಯೂ ತಿನ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.